ಕೃಷ್ಣ ಅವರೊಟ್ಟಿಗೆ ನಾನು ಎರಡನೇ ಸಿನಿಮಾ ಲವ್ ಮಾಕ್ಟೇಲ್ ಆದಮೇಲೆ, ಸೊ ಆ ಕಾಂಬಿನೇಷನ್ ಕೂಡ ತುಂಬಾನೇ ಚೆನ್ನಾಗಿ ಬರ್ತಾ ಇದೆ. ತುಂಬಾ ಖುಷಿಯಾಗಿದೆ ಆ್ಯಂಡ್ ತುಂಬಾ ವಿಭಿನ್ನವಾಗಿದೆ ಕತೆ. ಆ್ಯಂಡ್ ಎಲ್ರಿಗೂ I'm sure cinema release ಆದಮೇಲೆ ಎಲ್ಲ ಮನೆಯವ್ರಿಗೂ ಎಲ್ಲ ಮನ್ಸಿಗೂ ಮುಟ್ಟುವಂತಹ ಒಂದು ಕತೆನ ತುಂಬಾ ಚೆನ್ನಾಗಿ ನಮ್ಮ ರಾಜ್ಮೋಹನ್ ಸರ್ ಡೈರೆಕ್ಟರ್ನ ತುಂಬಾ ಚೆನ್ನಾಗಿ ಪೋಣಿಸಿದ್ದಾರೆ. ಆ್ಯಂಡ್ ಆಲ್ಸೋ ದಯಾಳ್ ಸರ್ ಫೀಲ್ಡಲ್ಲಿ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾರೆ. ಆ್ಯಂಡ್ ನಮ್ಮ ಸುಜ್ಞಾನ್ ಸರ್ ಆ್ಯಂಡ್ ಎವ್ರಿಥಿಂಗ್. ಈ ಸಿನಿಮಾ ಒಂಥರ ಬ್ಲೆಸ್ಸಿಂಗ್ ಅಂತಾನೆ ಹೇಳ್ಬೋದು ನನ್ನ ಕರಿಯರಲ್ಲಿ. ತುಂಬಾನೇ ಖುಷಿ ಆಗ್ತಾ ಇದೆ ನೀವು ಇಲ್ಲಿ ತನಕ ಬಂದಿದ್ದು. Thank you so much. ಸಿನಿಮಾಲಿ ಒಂದು ಸ್ಪೆಷಲ್ ರೋಲ್ ಮಾಡ್ತಾ ಇದ್ದಾರೆ, ಅದು ನೀವು ಸಿನಿಮಾ ನೋಡಿದ್ರೇನೆ ಸರಿ, ಯಾಕಂದ್ರೆ ಹೆಚ್ಚು ಮಾತಾಡಂಗಿಲ್ಲ ಅಂತ ಹೇಳಿದ್ದಾರೆ ನಮ್ಮ ನಿರ್ದೇಶಕರು. ಸೊ ಜಾಸ್ತಿ ಮಾತಾಡೋಕೆ ಏನು ರಿವೀಲ್ ಮಾಡಂಗಿಲ್ಲ. ಸೊ ಇವರು ಒಂದು ಪಾತ್ರದಲ್ಲಿ ಕಾಣಿಸ್ಕೊಳ್ತಿದ್ದಾರೆ. ಇವ್ರ ಹೆಸರು ಅಯಾನ್ ಶೆಟ್ಟಿ ಅಂತ. ಡೆಫಿನೆಟ್ಲಿ ನೀವು ಸಿನಿಮಾ ನೋಡಾದ್ಮೇಲೆ ಎಲ್ಲದಕ್ಕೂ ಆನ್ಸರ್ ಸಿಗತ್ತೆ.
ನಾನು ಅದಂದ್ರೆ ಒಂದು ಕ್ಲೈಮ್ಯಾಕ್ಸ್ ಒಂದಷ್ಟು ವಿಷಯಗಳು ಬರುತ್ತೆ. ಸೊ ಅದನ್ನ ಡೈಜೆಸ್ಟ್ ಮಾಡ್ಕೊಳ್ಳೋಕೆ ಸ್ವಲ್ಪ ಸ್ವಲ್ಪ ಟೈಮ್ ತೊಗೊಂಡೆ ನಾನು. ಬಟ್ ಮಿಲನ ಇಲ್ಲ ಇಲ್ಲ ಇದನ್ನ ಮಾಡಲೇಬೇಕು ನೀವು, ನಂಗೆ ಸಖತ್ತಾಗಿದೆ, ಇದನ್ನು ಮಾಡಿ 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 ಅಂತ. ಸೊ ಇಮಿಡಿಯೇಟಾಗಿ ಆ್ಯಕ್ಚುಲಿ ಚಂದ್ರು ಸರ್ ಮತ್ತೆ ಫೋನ್ ಮಾಡಿದ್ರು, ಸರ್ ಹೆಂಗೆ ಅನಿಸ್ತು ಅಂದರು. ಸರ್ ನನಗೆ ಕ್ಲೈಮ್ಯಾಕ್ಸ್ ಸ್ವಲ್ಪ ಡೈಜೆಸ್ಟ್ ಮಾಡ್ಕೋತಾ ಇದ್ದೀನಿ, ಬಟ್ ಮಿಲನ ಬಿಡ್ತಾಯಿಲ್ಲ ಸರ್, ಇಮಿಡಿಯೇಟ್ ಮಾಡು ಮಾಡು ಅಂತ ಇದ್ದಾರೆ ಅಂತ ಹೇಳಿದ್ದೆ. ಸೊ ಅಷ್ಟು ಇಷ್ಟಪಟ್ಟದಂಥ ಕತೆ. ಆ್ಯಂಡ್ ಅದನ್ನು ಮತ್ತೆ ನಾವು ಈಗ ಬಂದು ಈಗ ಶೂಟ್ ಮಾಡುವಾಗ ಎಸ್ಪೆಷಲಿ ಪ್ರಕಾಶ್ ರಾಜ್ ಸರ್ ಜೊತೆ ಒಂದು ಟೆನ್ಷನ್ ಇನ್ನೂ ಅಲ್ಲಿತ್ತು, ಬಟ್ ಎಲ್ಲೂ ತೋರಿಸ್ಕೋತಾ ಇಲ್ಲ, ಬಟ್ ಸ್ಟಿಲ್ ಇನ್ನೂ ಇದೆ. ಇನ್ನೂ ಸಾಕಷ್ಟು ಒಳ್ಳೊಳ್ಳೆ ಸೀನ್ಗಳಿದೆ, ಇನ್ನೂ ಮಾಡೋದಿದೆ. ಒಂದ್ ಕಡೆ ನೋಡ್ತಾ ಅಂದ್ರೆ ಒಂದ್ ಎರಡ್ ಮೂರು ಶಾರ್ಟ್ಗಳಲ್ಲಿ ಹಂಗೆ ಆಗೋಯ್ತು. ಅಂದ್ರೆ ಅವ್ರು ಆಕ್ಟ್ ಮಾಡುವಾಗ ಎದುರುಗಡೆ ಆಕ್ಟ್ ಮಾಡ್ತಾ ಮಾಡ್ತಾ ಅವ್ರನ್ನೇ ನೋಡ್ತಾ ಇದೀನಿ ನಾನು. ಆಕ್ಚುಲಿ ನಾನು ರಿಯಾಕ್ಟ್ ಮಾಡಬೇಕು ಅಂದ್ರೆ ಕೆಲವು ಟೈಮ್ ಸಜೆಷನ್ ಶಾರ್ಟ್ ಇರುತ್ತೆ, ಮರ್ತ್ಬಿಟ್ಟಿರ್ತೀನಿ. ಸೊ ಅವ್ರು ಏನ್ ಮಾಡ್ತಾ ಇದಾರೆ ಅಂತ ಸ್ವಲ್ಪ ಅಬ್ಸರ್ವೇಷನ್ ಮಾಡ್ತಿರುವಾಗ ನಾವೇ ಮೈ ಮರ್ತು ನೋಡ್ತಾ ಇರ್ತೀವಿ. ಸೊ ಅದೊಂದು ಎಕ್ಸ್ಪೀರಿಯನ್ಸು. ಹೋಪ್ಫುಲಿ ಒಂದು ಅವರ ಒಂದು 30-40% ಅವ್ರು ಮಾಡೋ ಒಂದು ಪ್ರಯತ್ನ ಮಾಡೋಣ. ಆ್ಯಂಡ್ ಡೆಫಿನೆಟ್ಲಿ ಅವ್ರ ಪಾತ್ರ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ತುಂಬ ಎಮೋಷನಲ್ ಆಗಿರುತ್ತೆ, ಆಡಿಯನ್ಸ್ ನೋಡೋರಿಗೆ ತುಂಬ ಹತ್ತಿರ ಆಗುತ್ತೆ ಈ ಸಿನಿಮಾ. ಬಹುಶಃ ತುಂಬ ದಿನಗಳ ಮಟ್ಟಕ್ಕೆ ಜನಗಳ ಮನಸ್ಸಲ್ಲಿ ಉಳಿಯುವಂಥ ಒಂದು ಚಿತ್ರ ಆಗುತ್ತೆ ಇದು. ಸೊ ಈಗ ಒಂದು 10 ದಿನ ಶೂಟ್ ಮಾಡಿದ್ದೀವಿ. ಖಂಡಿತವಾಗ್ಲೂ ಒಂದೊಳ್ಳೆ ಸಿನಿಮಾ ಮಾಡೋ ಒಂದು ಪ್ರಯತ್ನ ಇದೆ. ಸೊ ಎಲ್ಲರೂ ಬಂದಿದ್ದೀರಾ, ತುಂಬ thanks ಹೇಳಕ್ಕೆ ಇಷ್ಟಪಡ್ತೇನೆ. Thank you.
ಇವತ್ತುವರೆಗೂ ನಾವು ಶೂಟಿಂಗ್ ಮಾಡುವಾಗ ನೀವೆಲ್ಲರೂ ಬರ್ತೀರಾ ಅಂತಂದ್ರೆ ಒಂದು ಮನೆಗೆ ಎಲ್ಲ ಒಂದು ಅತಿಥಿಗಳು ಬರ್ತಿದ್ರು ಅನ್ನೋ ಖುಷಿ ಆಗುತ್ತೆ. ಯಾಕೆ ಅಂತಂದ್ರೆ ಚಂದ್ರನ ಇವತ್ತು ಇಲ್ಲಿವರೆಗೂ ಕರ್ಕೊಂಡ್ಬಂದಿದ್ದು, ಚಂದ್ರು ಹತ್ರ ಇವತ್ತು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿಸಿದ್ದು, ಇವತ್ತು ನಾನು 5 ಸಿನಿಮಾ ಮಾಡೋದಕ್ಕೆ 100 ರೂಪಾಯಿ ತೊಗೊಂಡು ಬಂದು ಇವತ್ತು 5 ಸಿನಿಮಾ ಮಾಡ್ತಿದ್ದೀನಿ, ಹೆಮ್ಮೆಯಿಂದ ಹೇಳ್ಕೊತೀನಿ. ಸೊ ಇದೆಲ್ಲದಕ್ಕೂ ಕಾರಣಕರ್ತರುಗಳು ನೀವುಗಳೇ. ನಮ್ಮ ಮನು ಸರ್ ನನ್ನ ಒಂದೇ ಒಂದು ಫಸ್ಟ್ ಸಿನಿಮಾ ಕೊಟ್ಟಾಗ ನಾವು ಸ್ಟಾರ್ಟ್ ಮಾಡಿದ್ದು 25 ರೂಪಾಯಿ ತಾಜ್ ಮಹಲ್ 25 ಲಕ್ಷದಲ್ಲಿ ಸಿನಿಮಾ ಸ್ಟಾರ್ಟ್ ಮಾಡ್ತಿದ್ದು ನಾನು. ಡೋರಲ್ಲಿ ಬಂದು ಸಾಯಂಕಾಲ ಹೋಗ್ತಾ ನಿಮ್ದೊಂದು ಫೋಟೋ ಕೊಡಿ ಅಂತ ಒಂದು ಮೊಬೈಲಲ್ಲಿ ಫೋಟೋ ತೆಗೆದ್ರು ಅವರು. ಸೊ ಅಲ್ಲಿಂದ ಇವತ್ತು ಇಷ್ಟು ವಿಶ್ವ ಕಂಡಂತಹ ಮೇರು ನಟ, ನಾನು ತುಂಬ ಇಷ್ಟಪಡ್ತಕ್ಕಂತಹ, ಭಾಳ ಕಷ್ಟಪಟ್ಟೆ, ನನಗೆ ಕೊಡಲಿಲ್ಲ ಸರ್ ಡೇಟು, ಬಟ್ ನಮ್ಮ ಪ್ರೊಡಕ್ಷನ್ಗೆ ಡೇಟ್ ಕೊಟ್ಟಿದ್ದಾರೆ ಇವತ್ತು, ಖುಷಿ ಆಗ್ತಿದೆ. ಅಂತ ಒಬ್ಬ ಮೇರು ನಟ ಅವರೊಂದಿಗೆ ನಮ್ಮ ಬ್ಯಾನರ್ಲಿ ಇವತ್ತು ಸಿನಿಮಾ ಮಾಡ್ತಿದ್ದೀವಿ. ಬಹಳ ಹೆಮ್ಮೆ ಅನಿಸ್ತದೆ. ಅದೆಲ್ಲದಕ್ಕೂ ಕಾರಣ ನೀವು. ಈ ಫಾದರ್ಗೆ ಇನ್ನೊಂದು ವಿಶೇಷತೆ ಏನು ಅಂತಂದ್ರೆ, ಪ್ರಕಾಶ್ ರೈ ಸರ್ ಈ ಚಿತ್ರದಲ್ಲಿ ಗ್ರ್ಯಾಂಡ್ ಫಾದರ್. ಗ್ರ್ಯಾಂಡ್ ಫಾದರ್ ಅಂದ್ರೆ ತಾತ ಅಂತಲ್ಲ, ಮೈನ್ ಪಿಲ್ಲರ್. ಗ್ರ್ಯಾಂಡ್ ಫಾದರ್ ಅಂದ್ರೆ father, main father. So at a time father ಆಗ್ತಿದ್ದಾರೆ ನಮ್ಮ ಕೃಷ್ಣ ಸರ್. ಫಾದರ್ ಒಪ್ಕೊಂಡಿದ್ದ ತಕ್ಷಣ ಫಾದರ್ ಆಗ್ತಿದ್ದಾರೆ. ಅವ್ರಿಗೆ ಶುಭಾಶಯಗಳು ಹೇಳ್ತಾ ಇದ್ದೀನಿ. ಇದಕ್ಕೆ ಇನ್ನೊಂದು ವಿಷಯನ ನಾನು ಬಹಳ ಎಮೋಷನ್ ವಿಷಯನ ನೆನ್ಸ್ಕೊಳಕ್ ಇಷ್ಟಪಡ್ತೀನಿ. ನನ್ನ ಒಂದ್ 2-3 ಸಿನಿಮಾ ಮಾಡಿದ್ದೆ. ಒಂದೇ ಜಿಮ್ಗೆ ಆಗ ನಾನು ಇವಾಗ ಜಿಮ್ಗೆ ಹೇಳ್ಬೇಡಿ, ನಾನು ಸುಮಾರು 20 ಯಾವತ್ತಿರೋದು 2002 ಅನ್ಕೋತೀನಿ, 8 7 7 ಇಲ್ಲ 6. ಅವರು ಜಿಮ್ಗೆ ಬರೋರು, ಅವ್ರು ಹೀರೋ ಆಗ್ತಾರೆ ಅಂತ ಹೇಳಿದ್ರು. ನಾನಿನ್ನೂ ಅಸಿಸ್ಟೆಂಟ್ ಡೈರೆಕ್ಟ್ರು. ನಮ್ಮ ಟ್ರೈನರ್ ಸರ್ ನೋಡಿ ಅಲ್ಲಿ ಅವ್ರು ಹೀರೋ ಆಗ್ತಾರೆ ನೆಕ್ಸ್ಟ್ ಅಂತಂದ್ರು. ನಾವು ಮಾತಾಡೋಕೆ ನನ್ನ ಕತೆ ಹೇಳೋ ಪ್ರೊಸೆಸ್ಸಲ್ಲಿ ಇದ್ದಾಗ ಇನ್ನೂ ಅಸಿಸ್ಟೆಂಟ್ ಡೈರೆಕ್ಟ್ರು. ನಾ ಜಿಮ್ಗೆ ರಿಕ್ವೆಸ್ಟ್ ಮಾಡಿ, I mean ನನ್ನ ಫ್ರೆಂಡ್ ಅವನು ದುಡ್ಡು ಕೊಡೋದೇನೋ ನಾವು ಜಿಮ್ಗೆ ಸುಮ್ಮನೆ ಹೋಗಿ ಬರ್ತಿದ್ವಿ. ಸೊ ಅಂತ ಟೈಮಲ್ಲಿ ಹೌದಾ ಅಂತ ಅವ್ರನ್ನ ನೋಡ್ತಿದ್ದೆ, ಅವ್ರು ವರ್ಕೌಟ್ ಮಾಡ್ತಿದ್ರೆ. ಅದಾದ್ಮೇಲೆ ನಾನು ಡೈರೆಕ್ಟರ್ ಆದೆ. ಸ್ವಲ್ಪ ದಿನಗಳ ನಂತರ ನಮ್ಮ ಮನೆಗೆ ರಿಯಲಿ ಫಾದರ್ ಹೇಳಿದ್ನಲ್ವಾ, ನಮ್ಮ ಕೃಷ್ಣ ಅವ್ರ ಫಾದರ್ ನಮಗೆ ಬಹಳ ಇಷ್ಟ, ACP Nagappa sir. Krishna ಅವ್ರನ್ನ ಕರ್ಕೊಂಡು ನಾನು ಡೈರೆಕ್ಟರ್ ಆದ್ಮೇಲೆ ನಮ್ಮ ಮನೆಗೆ ಬಂದರು. ನನಗೆ ಖುಷಿ, ಇವ್ರು ಆಲ್ರೆಡಿ ಹೀರೋ ಆಗಿರ್ಬೇಕಾಗಿತ್ತು ಅಷ್ಟೊತ್ತಿಗೆ, ನಾನು ಡೈರೆಕ್ಟರ್ ಆಗ್ಬಿಟ್ಟಿದ್ದೀನಿ, ಆಗಲ್ಲ ಅನ್ಕೊಂಡಿದ್ದೆ. ಅವ್ರಷ್ಟು ತಯಾರಿ ಮಾಡ್ಕೊಳ್ತಿದ್ರು, ಬಾಡಿ ವರ್ಕೌಟ್ ಎಲ್ಲ. ನಮ್ಮ ಮನೆಗೆ ಬಂದು ಕಾಫಿ ಕುಡಿದು ಅವತ್ತು ನನ್ನ ಮಗ ಚಂದ್ರು ನೋಡಪ್ಪ ನೀನು, ನಮಗೆ ಭಾಳ ನಮ್ಮ ಸ್ನೇಹಿತರಿಗೆ ನಮ್ಮ ಅಂಕಲ್ ಆಗಬೇಕು, ಅವರಿಗೆ ಭಾಳ ಕ್ಲೋಸ್ ಅವ್ರ ತಂದೆಯವರು. ಚಂದ್ರು ಡೈರೆಕ್ಟ್ ಮಾಡಪ್ಪ ನೀನು ಚಂದ್ರು ಅಂತ ನನಗೆ ನಮ್ಮ ಮನೆಗೆ ಬಂದು ಕುತ್ಕೊಂಡು ಹೋಗಿದ್ರು. ಸೊ ಇವತ್ತು ದಿನ ನಮ್ಮ ಪ್ರೊಡಕ್ಷನ್ ಅಲ್ಲಿ ಅವ್ರ ತಂದೆಯವರ ಮಾತನ್ನ, ಅವ್ರ ಫಾದರ್ ಅವ್ರ ಮಾತನ್ನ ಇವತ್ತು ನೆರವೇರಿಸ್ತಾ ಇದೀವಿ. ಅಂದ್ರೆ ಅವ್ರು ಸೂಪರ್ ಸ್ಟಾರ್ ಆದ್ಮೇಲೆ ಇವತ್ತು ಅವರ ಸಿನಿಮಾಗಳು ದೊಡ್ಡ ದೊಡ್ಡ ಇಷ್ಟ ಆಗ್ತಿದೆ, ಲವ್ ಮಾಕ್ಟೈಲ್ ಇರ್ಬೋದು, ಎಲ್ಲವೂ ಕೃಷ್ಣ ಅವರಿಗೆ ಆದಂತ ಒಂದು ಬೇಡಿಕೆ ನಟ. ಇವತ್ತು upcoming charming hero darling Krishna ಅಂದ್ರೆ ಎಲ್ಲರಿಗೂ ಡಾರ್ಲಿಂಗ್. ಸೊ ಅಂತ ಒಂದು ಕೃಷ್ಣ ಅವರಿಗೆ ನನ್ನ ಬ್ಯಾನರ್ ಅಲ್ಲಿ ಇವತ್ತು ಸಿನಿಮಾ ಮಾಡಿದ ಖುಷಿ ಇದೆ. ನಿಮ್ಮೆಲ್ಲರ ಸಪೋರ್ಟ್ ಇರ್ಲಿ. ನಿಜವಾಗ್ಲೂ ಫಾದರ್ ಏನು ನೀವು ತಾಜ್ ಮಹಲ್ ಚಾರ್ ಮಿನಾರ್ ಕಂಟೆಂಟ್ ನನ್ಗೆ ಕಬ್ಜಾ ಮಾಡಿದ್ರು ಕೂಡ ನೀನು, ನನ್ ತುಂಬಾ ಜನ ತಾಜ್ ಮಹಲ್ ಚಾರ್ ಮಿನಾರ್ ತರ ಸಿನಿಮಾ ಮಾಡುವಂತಿದ್ರು. ಅಷ್ಟೊಂದು ಗಟ್ಟಿ ಕತೆ ಈ ಸಿನಿಮಾದಲ್ಲಿದೆ. ಅಷ್ಟು ಎಮೋಷನ್ಸ್ ಇದೆ, ಅಷ್ಟು ಲವಲವಿಕೆನೂ ಇದೆ. ಅಪ್ಪ ಮಗನ ಬಾಂಧವ್ಯ, ಎಮೋಷನ್ಸ್, ಮತ್ತೆ ಕರ್ನಾಟಕದ ಜನ ಒಂದ್ ರೌಂಡ್ ತಂದೆ ಮಗ ಹೇಗಿರ್ಬೇಕು ಅನ್ನೋ ಈ ಚಿತ್ರದಲ್ಲಿ ನೋಡ್ತಾರೆ ಅಂತಕ್ಕಂಥ ಭಾವನೆ ಇದೆ. ಸ್ಕ್ರೀನ್ ಪ್ಲೇಯಲ್ಲಿ ಕೂಡ ನಾನು ಕೂಡ ಒಂದು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಒಂಚೂರು ನಾವೆಲ್ಲರೂ, ನಾನೇ ಅಂತಲ್ಲ, ದಯಾಳ್ ಸರ್ ಎಲ್ಲರೂ ಬಹಳ ಸಪೋರ್ಟ್ ಮಾಡಿ, ಯಾಕಂತಂದ್ರೆ ರಾಜಮೋಹನ್ ಅವ್ರ ಲೈನ್ ತುಂಬಾ ಚೆನ್ನಾಗಿತ್ತು, ಆಗ ಅವ್ರು ಸಪೋರ್ಟ್ ಮಾಡಿದೀವಿ. ಟಿಲ್ ಟುಡೇ ಅವ್ರಿಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ನಾನು ನಮ್ಮ ದೊಡ್ಡ ಪ್ರೊಡ್ಯೂಸರ್ ಒಬ್ಬರು ಕೇಳಿದ್ರು, ಅಂಗಡಿ ನಮ್ಮ ಶ್ರೀಕಾಂತ್, ನಮ್ಮ ಬ್ಯಾನರ್ ಒಂದು ಸಿನಿಮಾ ಮಾಡ್ತೀನಿ ಅಂದ್ರೆ ನೀನು ಮಾಡಲ್ಲ ಯಾಕೆ ಅಂತ ಫ್ರೆಂಡು. ನಾನು ಕೇಳಿದೆ, ನನಗೆ 20 ಕೋಟಿ ಕೊಡು, ಎಲ್ಲರಿಗೂ ಕೊಡ್ತೀನಿ ಅಂತಂದೆ. ಅವನು ಜೋರಾಗಿ ನಗ್ತಾ, ಏನು ನಿಂದಿದೆಲ್ಲ ಅಂತ. ಸೊ ನಾನು 20 ಕೋಟಿ ಕೊಡುವಂತ ಕಾಮಿಡಿಯಾಗಾದ್ರೂ ಕೇಳಿದೆ ಅಂಥವು ನಾನು ಇವ್ರಿಗೆ ಅಸಿಸ್ಟೆಂಟ್ ಆಗಿ ಇವತ್ತು ನಾನು ಕೆಲಸ ಮಾಡ್ತಾ ಇದ್ದೀನಿ. ಅಂದ್ರೆ ಈ ಫಾದರ್ ಮೇಲೆ ಇರ್ತಕ್ಕಂಥ ಪ್ರೀತಿ ನನಗೆ ಖಂಡಿತ ಫಾದರ್ ಗೆಲ್ಲುತ್ತೆ. ನಾನು ಚಾರ್ಮಿನಾರ್ಗೆ ಹೇಳಿದ್ದೆ, ಯಾರಿಗಾದ್ರೂ ಇಷ್ಟ ಇಲ್ಲ ಅಂದ್ರೆ ದುಡ್ಡು ವಾಪಸ್ ಕೊಡ್ತೀನಿ ಅಂತ ಹೇಳಿದ್ದೆ. ಚಾರ್ಮಿನಾರ್ ರಿಲೀಸ್ ಮುಂಚೆ ಎಲ್ಲರೂ ನನಗೆ ಏ ಏನ್ ಹಿಂಗೆಲ್ಲ ಮಾತಾಡ್ತೀಯ ಅಂದ್ರು. ಒಬ್ಬ ಡೈರೆಕ್ಟರ್ಗೆ ಆ ಕತೆ ಮೇಲೆ ಇರ್ತಕ್ಕಂಥ ನಂಬಿಕೆ ಇವತ್ತು ಕೂಡ ಆ ಭರವಸೆ ನಿಮ್ಗೆ ಹೇಳ್ತೀನಿ. ಫಾದರ್ ಪ್ರತಿಯೊಬ್ಬ ಮಗನಿಗೆ ಇಷ್ಟ ಆಗುತ್ತೆ, ಪ್ರತಿಯೊಂದು ಫ್ಯಾಮಿಲಿಗೆ ಇಷ್ಟ ಆಗುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ. ನನಗೆ ಬಹಳ ಖುಷಿ ಏನಂತಂದ್ರೆ ನಮ್ಮ ಚಿತ್ರದ ರಿಯಲ್ ಫಾದರ್ ನಮ್ಮ ಪ್ರಕಾಶ್ ರಾಜ್ ಸರ್ ಜೊತೆ ಕೆಲಸ ಮಾಡೋದು. ನಿಮಗಳೆಲ್ಲರ ಪ್ರೀತಿ ವಿಶ್ವಾಸ ಏನಿದೆ ನನ್ನ ಮೇಲೆ, ಈ ಪ್ರೀತಿನ ನಿರಂತರವಾಗಿ ನಿಮ್ಮ ಆಶೀರ್ವಾದ ಕೇಳ್ತಾ ಮೈಸೂರಿಗೆ ಬಂದಿದ್ದಕ್ಕೆ ಅದಕ್ಕೂ ಮತ್ತೊಮ್ಮೆ ನಾನು thanks ಹೇಳ್ತಾ ನನ್ನ ಮಾತನ್ನು.
ಎಲ್ರಿಗೂ ನಮಸ್ಕಾರ. ಮೈಸೂರಿನಲ್ಲಿ ನೋಡಕ್ ಬಹಳ ಖುಷಿ. ಪ್ರಪಂಚ ಸುದ್ದ ಒಂದು ಮೈಸೂರು ಅಂದ್ರೆ ನಂಗೆ ತುಂಬಾ ಇಷ್ಟ ಅಪ್ಪ. ಶೂಟಿಂಗ್ ಮೈಸೂರಿನಲ್ಲ ಅಂದೆ, ಹೌದು ಅಂದ್ರು. ನಾನು ಮಾಡಿ ಇಲ್ಲೇ ಚೆನ್ನಾಗಿರುತ್ತೆ ಅಂದೆ. 10 ನಿಮಿಷದಲ್ಲಿ 20 ನಿಮಿಷದೆಲ್ಲ ಬಂದ್ಬಿಡ್ಬೋದು ಲೊಕೇಶನ್ಗೆ, ವೆದರ್ ಚೆನ್ನಾಗಿದೆ, ಇರ್ಲಿ. ಚಂದ್ರು ಅವ್ರ ಜೊತೆ ನಾನು ಈ ಮುಂಚೆ ಒಂದು ಸಿನಿಮಾ ಮಾಡಬೇಕಿತ್ತು ಕಬ್ಜಾನಲ್ಲಿ. ಆದರೆ ಹಲವಾರು ಕಾರಣಾಂತರಗಳಿಂದ ನನ್ನ ಸ್ವಲ್ಪ ಡೇಟ್ಗಳು ಬೇರೆ ಬೇರೆ ಪ್ರಾಜೆಕ್ಟ್ಸ್ ಇಂದ ಮಾಡೋಕ್ಕಾಗಿರ್ಲಿಲ್ಲ. ಇನ್ನೂ ಬೇಜಾರು ಅವ್ರಿಗೆ ಇನ್ನೂ ಇದೆ ಅದು. ದೊಡ್ಡ ಸಿನಿಮಾ ಅನ್ನೋದು ಮುಖ್ಯ ಅಲ್ಲ, ಬೇರೆ ಬೇರೆ ಕೆಲಸಗಳಿತ್ತು. ಬಟ್ ಈ ಫಾದರ್ನ ಕತೆ ರಾಜ್ಮೋಹನ್ನ ಕಳಿಸಿ ನನಗೆ ಹೇಳೋದು, ನಾನು ಯಾವಾಗಲೂ ಯೂಶಲಿ ಮೊದಲು ಕತೆ ಕೇಳಿ ಬಹಳ ಬಹಳ ಟಚಿಂಗ್ ಆದ ಒಂದು ಕತೆ. ಅಂದ್ರೆ ತಂದೆ ಮಗನ ರಿಲೇಶನ್ಶಿಪ್ ಮಾತಾಡ್ತಾ ಹೋಗ್ತೀವಿ, ಆದ್ರೆ ಆ ಕತೆ ಕಟ್ಟಿರುವ ಮತ್ತು ಅದರಲ್ಲಿರುವ ಒಂದು ಪರಿಸ್ಥಿತಿಗಳೇನಿದೆ, ಅದರ ಸಂಬಂಧಗಳೇನಿದೆ, ತಂದೆ ಮಗನ ಪ್ರೀತಿಗಿಂತ ಅವರ ಜೀವನದಲ್ಲಿ ಎದುರುಕೊಳ್ಳುವ ಸನ್ನಿವೇಶಗಳಿಂದ ಆ ಪ್ರೀತಿ ಒಂದು ಪರೀಕ್ಷಿಸಲ್ಪಡುತ್ತಲ್ವ, ಆದ್ರೂ ಒಂದು ಬಹಳ ಬ್ಯೂಟಿಫುಲ್ ಆದಂಥ ಕತೆ ಅದು. ಕೃಷ್ಣ ಅವರ ಪಾತ್ರವನ್ನು ನೋಡಿದಾಗ ಇವತ್ತಿನ ಯುವಕರ ಕಥೆಯಾಗಿದೆ ಅದು, ಅಥವಾ ನನ್ನ ಪಾತ್ರವನ್ನು ನೋಡಿದಾಗ ಇವತ್ತಿನ ತಂದೆಯವರ ಕಥೆಯಾಗಿದೆ ಅದು. ಎಲ್ರಿಗೂ ಅವರವ್ರದೇ ಆದ ಕಾರಣಗಳಿವೆ ಆಗಿರೋದಕ್ಕೆ. ಬಟ್ ಯಾವುದರಿಂದ ನಾವು ತಳ್ಳಲ್ಪಡ್ತೀವಿ, ಬೆಳೆಸಲ್ಪಡ್ತೀವಿ ಅಂತ ಬಹಳ ಬ್ಯೂಟಿಫುಲ್ ಆದ ಒಂದು ಕತೆ. ನನಗೆ ಈ ಥರದ ಕತೆಗಳಂದ್ರೆ ತುಂಬಾ ಇಷ್ಟ. ಅದೊಂದು ಒಳ್ಳೆಯ ಅಭಿರುಚಿಯ ಕತೆಗಳನ್ನು. ಮೊನ್ನೆ ಕೂಡ ನಾನು ಇದರಲ್ಲಿ ಒಂದು ಅವಾರ್ಡ್ ಫಂಕ್ಷನ್ ನಲ್ಲಿ ಕರ್ನಾಟಕದಲ್ಲಿ ಮಾತಾಡ್ತಿರ್ಬೇಕಾದ್ರೆ 90 ವರ್ಷ ಆಯ್ತು ಕನ್ನಡ ಇಂಡಸ್ಟ್ರಿಗೆ, ಏನು ಹೆಮ್ಮೆ ಪಡೋ ವಿಷಯ ಅಲ್ವಾ ಅಂದ್ರು. ಹೆಮ್ಮೆ ಪಡೋ ವಿಷಯ ಹೌದು, ಆದ್ರೆ ಅಭಿರುಚಿನ ಬೆಳೆಸ್ಕೊಳ್ತಾ ಇದೀವ ಅಂತ ನಾವು ಆತ್ಮಾವಲೋಕನ ಮಾಡ್ಕೊಳ್ಳೋ ವಿಷಯ ಕೂಡ ಅದು ನಮಗೆ ಅಂತೆ. ಅದು ಬರೀ ಸಿನಿಮಾ ರಂಗದವರಲ್ಲ, ಪ್ರೇಕ್ಷಕರು ಕೂಡ. ಪ್ಯಾನ್ ಇಂಡಿಯನ್ ಸಿನಿಮಾಗಳಾಗಿವೆ, ಹಣದ ವ್ಯಾಪಾರದಲ್ಲಿ ಬಹಳ ಬೆಳೆದಿದ್ದೀವಿ. ಅಂದ್ರೆ ಅಷ್ಟು ದಿನ ನಾವಿನ್ನೂ ಪುಟ್ಟಣ್ಣ ಕಣಗಲ್ಲು, ಭಗವಾನ್ ಅವರು, ಅಪ್ಪಾಜಿ ಅಂತಾನೋ ಬಂಗಾರದ ಮನುಷ್ಯನ ಮಾತಾಡ್ತಾ ಕೂತ್ಕೊಳ್ತೀವಿ. ಅದೇ ಅದರಿಂದ ಒಂದು ಅಭಿರುಚಿಗಳನ್ನ ಕೂಡ ಬೆಳೆಸ್ಕೊಳ್ತೀವಿ ಆ ಒಳ್ಳೆಯ ಸಿನಿಮಾಗಳನ್ನ ಮಾಡ್ತಾ. ಆ ನಿಟ್ಟಿನಲ್ಲಿ ನೋಡಿದಾಗ ನನಗೆ ಈ ಕತೆ ಬಹಳ ಮುಖ್ಯವಾದ ಕತೆ ಅನ್ನಿಸ್ತು. ಅಂಡ್ ನಾನು ಸುಮಾರು 26 ಸಿನಿಮಾಗಳನ್ನ, 28 ಸಿನಿಮಾಗಳನ್ನ ಪ್ರೊಡ್ಯೂಸ್ ಮಾಡಿದ್ದೀನಿ, ನಾನು ನಿರ್ದೇಶನ ಮಾಡಿದ್ದೀನಿ. ಆದರೆ ಇವತ್ತಿನ ಕನ್ನಡದ ಚಿತ್ರರಂಗದ ಪರಿಸ್ಥಿತಿಯಲ್ಲಿ ಒಂದು 5-6 ಸಿನಿಮಾಗಳನ್ನು ನಾನು ನಿರ್ಮಾಣ ಮಾಡ್ತೇನೆ, ಬೇರೆ ಬೇರೆ ಕಥೆಗಳು, ಬೇರೆ ಬೇರೆ ಜಾನರ್ಗಳನ್ನ ಮಾಡೋದಕ್ಕೆ ಒಬ್ಬ ಪ್ರೊಡ್ಯೂಸರ್ ಬರೋದು ಬಹಳ ದೊಡ್ಡ ಆರೋಗ್ಯದ ಒಂದು ಬೆಳವಣಿಗೆ ಅಂತ ಅನ್ಸುತ್ತೆ ನನಗೆ. ಅಂದ್ರೆ ಒಂದು ಸಿನಿಮಾ ಅಂದ್ರೆ ಒಂದು 300-400 ಜನ ಕೆಲಸ ಮಾಡ್ತೀವಿ ಕೆಲವು ಅಲ್ಲ, ಒಂದು 5 ಸಿನಿಮಾ ಅಂದ್ರೆ ಅದರ ಸ್ಪ್ಯಾನೇ ಬಹಳ ಇಂಟ್ರೆಸ್ಟಿಂಗ್. ಅಂಡ್ ಬೇರೆ ಬೇರೆ ಕಥೆಗಳನ್ನು ಸುಮ್ಮನೆ ಹಂಗೆ ಕೇಳಿದೆ, ಎಲ್ಲದರಲ್ಲೂ ಕೂಡ ಅಭಿರುಚಿ ಕಾಣಿಸ್ತಾ ಇದೆ. ಬೇರೆ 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 ನಿರ್ದೇಶಕರು, ಬೇರೆ ಬೇರೆ ಆಲೋಚನೆಗಳು, ಅದು ಬಹಳ ದೊಡ್ಡ ವಿಷಯ. ಇವತ್ತು ಒಂದು ಸಿನಿಮಾ ಮಾಡೋದೇ ಇಂಥ ಕಷ್ಟದಲ್ಲಿದ್ದಾಗ ಅದಕ್ಕೆ ಇಲ್ಲ, ನಾನು ಕಂಟಿನ್ಯೂಸ್ ಆಗಿ ಮಾಡ್ತಾ ಹೋಗ್ತೇನೆ, I am going to be as a producer, ಅಂದ್ರೆ ಬ್ಯಾಲೆನ್ಸ್ ಶೀಟ್ ಆಮೇಲೆ ನೋಡ್ತೀನಿ ನಾನು ಅನ್ನೋದಿದೆಯಲ್ಲ, ಅದು ಬಹಳ ಬಹಳ ದೊಡ್ಡ ಗುಣ ಅದು. ಅದು ಆ ಥರದ ಒಂದು ಉತ್ಸಾಹ, ಪ್ರೋತ್ಸಾಹ ಇವತ್ತು ಸಿನಿಮಾ ಇಂಡಸ್ಟ್ರಿಗೆ ಬೇಕಾಗಿದೆ. ಇತ್ತೀಚೆಗೆ ಕೂಡ ಬೆಂಗಳೂರಿನ ನೋಡಿದ್ರೆ ಕನ್ನಡ ಸಿನಿಮಾಗಳ ಶೂಟಿಂಗ್ಗಳು ಕಮ್ಮಿ ಆಗ್ಬಿಟ್ಟಿದೆ ಸರ್. ನಮ್ಗೆ ಏನ್ ಮಾಡೋದು, ಒಂದು ಸಿನಿಮಾ ಅಂದ್ರೆ ಬರೀ ಒಬ್ಬ ನಟ ಮತ್ತು ನಿರ್ದೇಶಕಂದಲ್ಲ, ಅದ್ರ ಸುತ್ತಲೂ ಒಂದು ಕುಟುಂಬ ಇದೆ, ವರ್ಕರ್ಸ್ ಇದ್ದಾರೆ, ಮತ್ತು ಏನೋ ಒಂದು ಕೆಲಸ ನಡೀತಾ ಇರಬೇಕು. ಸೊ ಆ ನಿಟ್ಟಿನಲ್ಲಿ ಇದು ಬಹಳ ದೊಡ್ಡ ವಿಷಯ. ನಾವು ಪತ್ರಿಕೋದ್ಯಮದಲ್ಲಿ ಇರೋರು ಇರ್ಬೋದು, ಪ್ರಜೆಗಳ ಪ್ರೇಕ್ಷಕರಿರ್ಬೋದು, ಈ ತರದ ಪ್ರಯತ್ನಗಳ ಪರವಾಗಿ ನಿಂತ್ಕೊಳ್ಳೋದು ಬಹಳ ಮುಖ್ಯ ಅನ್ಸುತ್ತೆ. ಆ ನಿಟ್ಟಿನಲ್ಲಿ ನನಗೆ ಈ 5 ಪ್ರೊಡಕ್ಷನ್, ಒಂದು ಸಿನಿಮಾದಲ್ಲಿ ರೋಲ್ ಕೊಟ್ಟಿದ್ದಾರೆ, ಇನ್ನೊಂದು ಯಾವ ಸಿನಿಮಾದಲ್ಲಿ ಕೊಡ್ತಾರೆ. ಬಟ್ ನನಗೆ ಈ ಐಡಿಯಾ ತುಂಬಾ ಇಷ್ಟ ಆಯ್ತು, ಆ ಕ್ಲಾರಿಟಿ ತುಂಬಾ ಇಷ್ಟ ಆಯ್ತು. ಆಗ್ಲಿ ಅಂದ್ರೆ ಒಂದು ಇಡೀ ವರ್ಷ ಬೇರೆ ಯಾವುದು ಯೋಚನೆ ಮಾಡದೆ ಸಿನಿಮಾಗಳೇ ಮಾಡ್ತಾ ಇರ್ತೀನಿ ಅನ್ನೋದಿದೆಯಲ್ಲ, ಅದು ಒಂದು ಸಿನಿಮಾ ಅಲ್ವಲ್ಲ, ಅದು ಏಕಕಾಲದಲ್ಲಿ 5 ಸಿನಿಮಾಗಳ ಬಗ್ಗೆ ಯೋಚನೆ ಮಾಡಬೇಕು, 5 ಸೆಟ್ ಆಫ್ ಆಕ್ಟರ್ಸ್ ಜೊತೆ ಮಾಡಬೇಕು, 5 ನಿರ್ದೇಶಕರ ಜೊತೆ ಮಾಡಬೇಕು. ಇತ್ತೀಚೆಗೆ ಯಾವ್ದೋ ಕತೆ ಹೇಳಿದ್ರೆ ನನ್ನೊಂದು ಕತೆ ಇತ್ತು, ನಾನು ಮಾಡ್ಬೇಕು ಅನ್ಕೊಂಡಿದ್ದೀನಿ, ಒಂದು ಸಿನಿಮಾ ನಾನೇ ಮಾಡ್ತೀನಿ ಅಂತ ಕೂತಿದ್ದಾರೆ. ಸರಿ, ಅದಾಗ ಮಾತಾಡ್ಕೊಳ್ಳೋಣ, ಆಮೇಲೆ ಡಿಸೈಡ್ ಮಾಡೋಣ. ಸೊ ಇದು ಬಹಳ ಆರೋಗ್ಯಕರವಾದ ಬೆಳವಣಿಗೆ.